ಆಯ್ತು, ಈಗ ಅದರ ಬಗ್ಗೆ ಎಲ್ಲ ಪ್ರತಿ ಪ್ರತಿಪಕ್ಷ ನಾಯಕರು ಮಾತಾಡಬಹುದು.
ಹಗರಣ ಅಷ್ಟು ದೊಡ್ಡದಿರೋದ್ರಿಂದ ಜಾಸ್ತಿ ಮಾತಾಡಿದ್ದಾರೆ. ಸುಮ್ ಸುಮ್ನೆ ಏನಾರ ಮಾತಾಡಿಲ್ಲ. ಹಗರಣ ಎಷ್ಟು ಎಷ್ಟು ಕೋಟಿ ಹಗರಣ?
ಈಗ ನೀವು ಬೇಗ ಮಾತಾಡಿ, ಟೈಮ್ ವೇಸ್ಟ್ ಮಾಡಬೇಡಿ ದಿನೇಶ್.
ಏನ್ ಕೋಟಿ ಗಟ್ಟಲೆ ಕೋಟಿ ತೋರ್ಸಕ್ಕಾಗತ್ತಾ?
Time five minutes will finish. ಆಯ್ತು, ಈಗ ಮಾತಾಡಿ, ನೀವು ನೀವು ಮಾತಾಡಿ, ಟೈಮ್ ವೇಸ್ಟ್ ಮಾಡಬೇಡಿ ದಿನೇಶ್ ಅವರೇ.
ಹಾ, ಎಷ್ಟು ಕೋಟಿ ಹಗರಣ ಆಗಿದೆ ಅದಕ್ಕೆ ಮಾತಾಡಿದ್ದಾರೆ.
ಟೈಮ್ ಇಲ್ಲ ಇಲ್ಲಿ.
ಆಯ್ತು, ಅದನ್ನ ಮಾತಾಡಿದ ನಂತರ ಇನ್ನೊಬ್ರು ಮಾತಾಡ್ತಾರೆ, ಆಮೇಲೆ ನರೇಗಾ ತಗೊಳ್ಳಿ, ಯಾರು
ಫೈವ್ ಮಿನಿಟ್ ಮಂಜ ಬೇಗ ಮುಗಿ
ಮಾನ್ಯ
ಬೇಡ ಅಂತ
ಫಿನಿಶ್ ಮಾಡಿ.
ಅಧ್ಯಕ್ಷರೇ,
ಹೇಳ್ತಾರೆ.
ನೀವು ನೀವು ಯಾಕೆ ಚರ್ಚೆ ಟೈಮ್ ವೇಸ್ಟ್ ಮಾಡ್ತೀರಿ ದಿನೇಶ್ ಅವರೇ?
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್. ಅಧ್ಯಕ್ಷರೇ, ಇವತ್ತು
ಆಯ್ತು ದಿನೇಶ್ ಗುಂಡೂರಾವ್,
ಪರಶುರಾಮನೇ ದೊಡ್ಡ ಭ್ರಷ್ಟಾಚಾರ. ಪರಶುರಾಮನೇ ನೀವು ಮೋಸ ಮಾಡಿದ್ದೀರಾ.
ವಿಚಾರವನ್ನ
ದಿನೇಶ್ ಗುಂಡೂರಾವ್ ಅವರೇ,
ನೋಡಿ ಅಧ್ಯಕ್ಷ, ಒಂದ್
ಸಂಪೂರ್ಣ
ಫೈವ್ ಮಿನಿಟ್ಸ್.
ನಿಮಿಷ, ನೀವು ಆ ವಿಷಯ ತಗೊಂಡ್ರೆ ನಾನು
ಮಾತಾಡಿ
ನೋಡಿ
ಚರ್ಚೆ ಮಾಡಕ್ ರೆಡಿ ಇದ್ದೀನಿ. ನೀವು ರೆಡಿ ಇದ್ದೀರಾ?
ನೋಡಿ ಪರಶುರಾಮ ಅಂತಾರೆ.
ರೆಡಿ ತಗೊಳ್ಳಿ, ಆಯ್ತು ಚರ್ಚೆ ಮಾಡೋಣ.
ಆಯ್ತು, ಈಗ ಹೆಚ್ಚು ಮಾತಾಡಿ.
ಯಾರು ಬೇಡ ಅಂತ ಹೇಳಿದಾರೆ?
ಮಾಡಿ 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 ಮಾಡಿ
I am ready. ನಾನೇನು ಓಡೋಗ್ತಾ ಇಲ್ಲ, ನಾನ್ ರೆಡಿ ಇದ್ದೀನಲ್ಲ, ನಾನ್ ರೆಡಿ ಇದ್ದೀನಿ, ಬನ್ನಿ ಚರ್ಚೆ ಮಾಡೋಣ. ಯಾರು ಬೇಡ ಅಂತ ಹೇಳಿದಾರೆ?
ಆಯ್ತು,
ಮಾಡಿ
ಈಗ ಇಷ್ಟೆಲ್ಲ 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 ಮಾಡ್ತಿರೋದು ಏನಕ್ಕೆ ಅಂತಂದ್ರೆ ಅಗ ಹಗರಣ ಮುಖ್ಯಮಂತ್ರಿಗಳ ಮನೆ ಬಾಗಿಲಿಗೆ ಬಂದಿದೆ ಈಗ, ಅದಕ್ಕೆ ಚರ್ಚೆ ನಿಮಗೆ.
ಯಾರು ಮಾತಾಡಬೇಡಿ ಯಾರು ಕೂಡ. ಈಗ ನೀವು ಈ ರೀತಿ ಚರ್ಚೆ ಮಾಡಿ ಟೈಮ್ ವೇಸ್ಟ್ ಮಾಡ್ತೀರಾ, ಮಾತಾಡ್ತೀರಾ?
ನೀವು ಇಷ್ಟೆಲ್ಲ ತಾಳ್ಮೆ ಕೆಟ್ಟಿರೋದು ಯಾಕೆ ಹೇಳಿ?
ಮಾತಾಡಿ ನೀವು ಅಲ್ಲಿ.
ಸ್ವಲ್ಪ ತಡಿಯೋಣ, ಮಧ್ಯದೆಲ್ಲ ಮಾತಾಡ್ಸಲ್ಲ ಅಣ್ಣ.
ಹಗರಣ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಈಗ, ಅದಕ್ಕೆ ಇಷ್ಟೆಲ್ಲ ಚರ್ಚೆ.
ಆಯ್ತಪ್ಪ, ಡಿಸ್ಕಸ್ ಮತ್ತೆ ಮಾತಾಡುವ ಚರ್ಚೆ ಮುಗಿಲಿ.
ನಾವು ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ, ಎಷ್ಟು ಹೇಳ್ತಾ ಇದೀವಿ, ನಾವು ತಯಾರಿಲ್ಲ ಅಂತ ಹೇಳಿದೀವ?
ಯಾವ್ದ ಎರಡ್ ತಾಸು ಬರೀ ಅನ್ವೆರಿಫೈಡ್ ರಿಪೋರ್ಟ್ಸ್ ಅಂತ
ಮಾಡಿ
ನೋಡಿ,
ಓದ್ತಾ ಇದ್ದಾರೆ,
ಅವ್ರ ಒಂದ್ ನಿಮಿಷ ಎರಡು ನಿಮಿಷ ಮಾತಾಡಿದ್ರೆ
ಇದಕ್ಕೆ ರಿಪ್ಲೈ ಕೊಡುವಾಗ ಈ ವಿಚಾರದಲ್ಲಿ ಮಾತಾಡಬಹುದು.
ಟ್ರಾನ್ಸ್ಕ್ರಿಪ್ಟ್ಸ್ ಅಂತ ಓದ್ತಾ ಇದ್ದಾರೆ. ಟಿವಿನಲ್ಲಿ ಬಂದಿರಂತ ಹೇಳಕ್ ಇವ್ರೊಬ್ರೇ ಬೇಕಾ?
ಮಾತಾಡಿ.
ಅಲ್ಲ,
ಏನ್ ದಾಖಲೆಗಳು ಕೊಟ್ರು?
ಅಧ್ಯಕ್ಷರೇ,
ಯಾಕೆ ವಿಷಯಾಂತರ ಯಾಕೆ ಮಾಡ್ತಾರೆ?
ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೇಳಿ,
ವಿಷಯಾಂತರ ಯಾಕೆ ಮಾಡ್ತಾರೆ?
ಆಯ್ತು, ಅಷ್ಟೇ ಮಾತಾಡಿ ಬಿಡಿ ಫಾಸ್ಟ್.
ಟಿವಿಲಿ ಹೋಗಿ ಮಾತಾಡೋದಲ್ಲ, ವಾಯ್ಸ್ ರೆಕಾರ್ಡ್
ಬೇರೆ ದಾಖಲೆಗಳಿದ್ರೆ ಕೊಡಿ,
ನಮ್ ವಿಚಾರ
ಇದೆ ಇಲ್ಲಿ, ವಾಯ್ಸ್ ರೆಕಾರ್ಡ್ ಇಟ್ಕೊಂಡು ಮಾತಾಡ್ತಾ ಇರೋದು.
ಮಾತಾಡೋಣ. ಟಿವಿನಲ್ಲಿ ಬಂದಿದ್ದು ಅದೇ ಓದೋದು, ಅದೇ ಹೇಳೋದು,
ಆಯ್ತಾಯ್ತು.
ಆಯ್ತು, ಒಂದ್ one second one second one second ಓಕೆ
ಟ್ರಾನ್ಸ್ಕ್ರಿಪ್ಟ್ ಓದಕ್ಕ ಸದನ ಇರೋದು. paper ನಲ್ಲಿ ಬಂದಿರೋದ ಓದೋದು, ಪೇಪರ್ ನಾವು ಓದಿದೀವಿ. ಏನಿದೆ ಹೇಳಿದ್ರೆ ಅದಕ್ಕೆ ಉತ್ತರನ ಕೊಡ್ಬೋದು.
ಮನೆ ಅಧ್ಯಕ್ಷರೇ, ಇವತ್ತು ಸಂಪೂರ್ಣ ವಿಚಾರ ಅಣ್ಣ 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 ಐದು ನಿಮಿಷ ಅಣ್ಣ ಅಣ್ಣ
ಏ ಕೇಳಿದೀವಲ್ರಿ ಎರಡ್ ತಾಸು ಕೇಳಿದಿರಲ್ರಿ? ಒಂದು ಒಂದು ಒಂದ್ ಯಾವ್ದಾದ್ರು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದಾರ?
ಸೊ
ಇಡೀ ಸದನ ನಡೀತಾ ಇದಲ್ಲ, ಇಡೀ ಇಡ್ರಿ
ಅಧ್ಯಕ್ಷರೇ,
ನಲ್ವತ್ತು ನಲ್ವತ್ತು ಪರ್ಸೆಂಟ್ಗೆ ನೀವೇನ್ ದಾಖಲೆ ಕೊಡ್ತೀರಿ?
ದಾಖಲೆಗಳು, ಇಡ್ರಿ, ಕೀಪ್ ಕೀಪ್ the evidence ಕೊಡಿ, ಇಲ್ಲಿ ಫ್ಲೋರ್
ನಲ್ವತ್ತು ಪರ್ಸೆಂಟ್ಗೆ ನೀವೇನ್ ದಾಖಲೆ ಕೊಡ್ತೀರಿ?
ಮಾತಾಡಿ.
ಆಫ್ the house ಕೊಡಿ.
ನಲ್ವತ್ತು ಪರ್ಸೆಂಟ್ಗೆ ನೀವೇನ್
ಇಂಥ ಒಳ್ಳೆ ದಾಖಲೆ
ಆಯ್ತು ಪ್ರಿಯಾ,
ದಾಖಲೆ ಕೊಡ್ತೀರಿ?
ಸರ್
ಎಫ್ I R ಆಗಿದೆ, ಎಫ್ I R
ಇದೆ, ಇದು ಅಧಿಕೃತವಾಗಿದೆ, ಕೊಡಿ. ಬರೇ
ಸರ್
ಆಗಿದೆ.
ಆಯ್ತು ಆಯ್ತು, ಈಗ ಟೈಮ್ ವೇಸ್ಟ್ ಮಾಡಬೇಡಿ ಈಗ.
ಪೇಪರ್ ನಲ್ಲಿ ಬಂದಿದ್ದು, ಮೀಡಿಯಾದಲ್ಲಿ ಬಂದಿದ್ದು ಅದೇ ತೋರಿಸ್ತಾ ಇದ್ದಾರೆ. ಸಬ್ಮಿಟ್ ಅದು ಹೋಗಿ
ಏ
ಆಯ್ತು
ಲೋಕಾಯುಕ್ತ ಕೊಡಿ, ಡಿಜಿಟಲ್ ಫೊರೆನ್ಸಿಕ್ಸ್ ಆಗ್ಲಿ.
ಲೋಕಾಯುಕ್ತದಲ್ಲಿ ಎಫ್ I R ಆಗಿದೆ, ಲೋಕಾಯುಕ್ತದಲ್ಲಿ ಅರೆಸ್ಟ್
ಯಾರು
ಆಯ್ತು, ಈಗ
ಮಾಡಿದ್ದಾರೆ, ದಾಖಲೆ
ಫೊರೆನ್ಸಿಕ್ ರಿಪೋರ್ಟ್ ತಗೊಂಡ್ರು
ಪ್ರಿಯಾಂಕ್ ಅವ್ರೆ,
ಆಗ್ಬೇಕು ನಿಮ್ಗೆ.
ಅಂತ ಇವ್ರು ತಗೊಂಡ್ ಬರ್ಬಾರ್ದು ಅಂತ ಯಾರು ಹೇಳಿರೋದು?
ನೀವು ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ?
ಸುಮ್ನೆ
ನಲ್ವತ್ತು ಪರ್ಸೆಂಟ್ಗೆ ನಲ್ವತ್ತು ಪರ್ಸೆಂಟ್ಗೆ ನೀವೇನ್ ಕೊಡ್ತೀರಿ?
ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಪ್ಪ ನೀವು? ಅವ್ರಿಗೆ ಯಾಕೆ ಉತ್ತರ ಕೊಡ್ತೀರಿ? ಟೈಮ್ ಎಲ್ಲರಿಗೂ ಮಾತಾಡಿ, ಸಿದ್ದವ್ರಿಗೆ ಮಾತಾಡಿ ಈಗ ಬೇಗ
ನಲ್ವತ್ತು ಪರ್ಸೆಂಟ್ಗೆ ನೀವೇನ್
ಏನ್
ಐವತ್ತು ಲಕ್ಷ
ಮಾತಾಡಿ ಈಗ.
ಮಾತಾಡ್ತಾರೆ?
ನಲ್ವತ್ತು ಪರ್ಸೆಂಟ್ಗೆ ನೀವೇನ್
ಎಪ್ಪತ್ತು ಲಕ್ಷ ಕಾರ್ಮಿಕರು ಸಾಯ್ತಾ ಇದ್ದಾರೆ.
ನಿಮ್ಮ ಕೂತ್ಕೊಳ್ಳಿಕ್ಕೆ
ಕೊಟ್ಟಿದ್ದೀರಿ?
ಇಲ್ಲ ಅಧ್ಯಕ್ಷ, ಇದು ಸರಿ ಇಲ್ಲ.
ಉದ್ಯೋಗ ಖಾತ್ರಿ ಯೋಜನೆ ಇಲ್ಲ ಅಂದ್ರೆ ಎರಡ್ ಸಾವಿರದ ಐನೂರು ಕೋಟಿ
ಒಂದ್
ನಲ್ವತ್ತು ಪರ್ಸೆಂಟ್ಗೆ ನೀವೇನ್ ದಾಖಲೆ ಕೊಡ್ತೀರಿ?
ಈಗ ಟೈಮ್ ಆಯ್ತು, ಮತ್ತೆ ಮತ್ತೆ ಲೇಟ್ ಆಗ್ತದೆ ಇದಕ್ಕೆ.
ನಲ್ವತ್ತು ಪರ್ಸೆಂಟ್ಗೆ ನೀವೇನ್ ದಾಖಲೆ ಕೊಡ್ತೀರಿ?
ಯೋಗ್ಯತೆ ಇದೆಯಾ ಇವ್ರಿಗೆ ಮಾತಾಡಕ್ಕೆ?
ಮಾತಾಡಿ,
ನಲ್ವತ್ತು ಪರ್ಸೆಂಟ್ ಅಂತೇಳಿ ನೀವೇನ್ ದಾಖಲೆ ಕೊಡ್ತೀರಿ?
ಎಲ್ಲ ಬರೀ ತಗೊಂಡು
ನೀವು ಮಾತಾಡಿ, ನೀವು ಮಾತಾಡಿ,
ಏ
ಚರ್ಚೆ ಮಾಡಿ, ಮನ್ರೇಗಾ ಚರ್ಚೆ ಮಾಡಿ.
ಮಾಡಿ ಅಪ್ಪ ಮಾತಾಡಿ,
ಅವಾಗಿಂದ ನೋಡ್ತಾ ಇದೀವಿ, ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ ಹೇಳಿದ್ದು.
ಅಣ್ಣ ಸ್ವಲ್ಪ ಅಣ್ಣ ದಯವಿಟ್ಟು ಅಣ್ಣ ಪ್ಲೀಸ್
ಅಧ್ಯಕ್ಷರೇ,
ಆ ಮಾತಾಡಿ, ಮಾತಾಡಿ, ಮಾತಾಡಿ
ಕೂತ್ಕೊಳ್ಳಿ
ಗಲ್ಲಿಗಳು.
ಬೇಡ, will finish.
ಅಣ್ಣ ಕೂತ್
ಅವ್ರು ಮಾತಾಡಿ ಬಿಡಿ, ಚರ್ಚೆ not reply.
ಅಶೋಕಣ್ಣ ಅಶೋಕಣ್ಣ ಮಾತಾಡ್ತೀನಿ
ಫೈವ್ ಮಿನಿಟ್ಸ್ ಬೇಗ ಮುಗಿಸಿ.
ಇಲ್ಲ
ಮಾನ್ಯ ಅಧ್ಯಕ್ಷರೇ, ಅಶೋಕ್ ಅಣ್ಣವರು ಸಂಪೂರ್ಣವಾಗಿ ವಿಚಾರವನ್ನ ಎಳೆ ಎಳೆಯಾಗಿ ಬಿಟ್ಟು
ಅದೇ ಒಂದೇ ಆಯ್ತು, ತಾಳಪ್ಪ.
ಈ ಅಧ್ಯಕ್ಷರೇ, ಪ್ರಿಯಾಂಕಾ ಅವರು ಹೇಳಿದ್ದಾರೆ.
ಈಗ ಆ ಕಡೆಗೆ ಮಾತ್ರ ಟೈಮ್ ವೇಸ್ಟ್ ಮಾಡ್ತಾರೆ ಅಷ್ಟೇ, ಬೇರೆ ಏನು ಕೂಡ ನೀವು ಮಾಡುದಿಲ್ಲ. ನಿಮಗೆ ಟೈಮ್ ವೇಸ್ಟ್ ಮಾಡಿ ಊಟಕ್ಕೆ ಹೋಗ್ಲಿ ಮನಸ್ಸಿದ್ದ ಬೇಗ ನಾನು ಬಿಟ್ಟು ಬಿಡ್ತೇನೆ, ಮತ್ತೆ ಮತ್ತೆ ನಿಮಗೆ ಲೇಟ್ ಆಗ್ತದೆ. ಪ್ರತಿಯೊಬ್ಬರಿಗೂ ಅರ್ಥ ಮಾಡಿಕೊಳ್ಬೇಕು. ಅವ್ರು ಇವ್ರು ಅಂತ ಹೇಳಿದ್ರೆ ಆಗುದಿಲ್ಲ, ಎಲ್ಲರೂ ಕೂಡ ತಪ್ಪಿಸ್ತಾರೆ. ಕೂತ್ಕೊಳ್ಳಿ ಅಮ್ಮ ಈಗ.
ಅಧ್ಯಕ್ಷ, ಒಂದೇ ನಿಮಿಷ.
ಆಯ್ತು, ಅವರು
ಈಗ ಪ್ರಿಯಾಂಕಾ ಅವರು ನೇರವಾಗಿ ನನ್ನ ಮೇಲೆ ಆಪಾದನೆ ಮಾಡಿದ್ರು,
ತಡಿಯಪ್ಪ
ಮಾಡ್ಲಿ, ಇಲ್ಲ ಇಲ್ಲ ಆಪದ ಮಾಡಲಿಲ್ಲ.
ಮಾಡಿದ್ದಾರೆ. ನಾನೇನು ದಾ ದಾ ಹೌದು ದಾ ಏ ಇಲ್ಲ ಇಲ್ಲ ಹೇಳಿದ್ದೀರ
ರೇ ಕೊಡ್ಲಿ, ಲೋಕಾಯುಕ್ತ ಕೊಡ್ಲಿ,
ಆಯ್ತು, ನೀವು ಹೇಳಿದ್ರಲ್ಲ,
ಹೇಳಿದ್ದೀರ
ಇಲ್ಲಿ ಕೊಡ್ಲಿ.
ಆಯ್ತು,
ಅಧ್ಯಕ್ಷರೇ.
ನೇರವಾಗಿ ನಿಮ್ಮ ಮೇಲೆ ಏನ್ ಆರೋಪ ಮಾಡಿದ್ ನಾನೇನ್ ಹೇಳ್ತಾ ಇರೋದು,
ಅವರು ನೋಡಿ,
ಓಕೆ ಪ್ರಿಯಾಂಕ್, ನಾ ಮಾತಾಡ್ತೆ, ಡೋಂಟ್ ವರಿ.
ಪತ್ರಿಕೆ ಓದಿ ಇಲ್ಲಿ ಓದ್ಲಿಕ್ಕ ಇರೋದು.
ಕೂತ್ಕೊಳ್ಳಿ, ಬೇರೆ ಕೂತ್ಕೊ. ನಿಮ್ಗೇನಾಗಿದೆ? ಇಲ್ಲಿ ಕೂತ್ಕೊಳ್ಳಿ ನೀವು, ನೀವು ಕೂತ್ ಕೂತ್ಕೊಳ್ಳಿ ಮೇಲೆ.
ನಿಮ್ ನಿಮ್ಮ ಅದ ಅಧ್ಯಕ್ಷರೇ, ಅವರು ಯಾವುದೇ ದಾಖಲೆ ಕೊಡದೆ ಪತ್ರಿಕೆ ನೋಡಿ ಮಾತಾಡಿದ್ದಾರೆ ಅಂತಾರೆ. ನಾನು ಲೋಕಾಯುಕ್ತ ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ, ಅದು ದಾಖಲೆನೆ. ಆಮೇಲೆ ಲೋಕಾಯುಕ್ತದಲ್ಲಿ ಸ್ವಇಚ್ಛೆ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಕೂಡ ರಿಜಿಸ್ಟರ್ಡ್ ದಾಖಲೆನೆ.
ಆಯ್ತು, let
ಆಮೇಲೆ ಪೆನ್ ಡ್ರೈವ್ ಕೊಟ್ಟಿದ್ದೀನಿ, ಇದನ್ನು ದಾಖಲೆನೆ, ಇದನ್ನು ದಾಖಲೆನೆ.
ಮತ್ತೆ ನೀವು ಯಾಕೆ ಮಧ್ಯದಲ್ಲಿ ಮಾತಾಡ್ತೀರಿ? ಆಯ್ತು, ಮಾತಾ ಹೇಳಿದ್ರಲ್ಲ,
ಇಷ್ಟೆಲ್ಲ ದಾಖಲೆ ಕೊಟ್ಟು ನೀವು ಕೆಂಪಣ್ಣಂದು ಕೊಟ್ರಲ್ಲ ನಲ್ವತ್ತು ಪರ್ಸೆಂಟ್, ಅದೇನು ದಾಖಲೆ ಇತ್ತು?
ಆಯ್ತಪ್ಪ. ಎಸ್ ಟಿ ಮಂಜು ಮಾತಾಡಿ,
ಏನ್ ದಾಖಲೆ ಇತ್ತು ಅದು?
ಸರ್,
ಕೊಟ್ರಿ, ಎಲ್ಲಿ ಕೊಟ್ರಿ?
ನಾವು ಪಿ ಎಸ್ I ಅಲ್ಲಿ ಅರೆಸ್ಟ್ ಆಗಿಲ್ವಾ?
ಎಲ್ಲಿ ಕೊಟ್ರಿ?
ಇಲ್ಲ, ಪಿ ಎಸ್ I ಅಲ್ಲಿ ಅರೆಸ್ಟ್ ಆದ್ರೆ ಇಲ್ಲ?
ಏನಿತ್ತು ನಲ್ವತ್ತು ಪರ್ಸೆಂಟ್?
ಇಲ್ಲ ಇಲ್ಲ,
ಎಸ್ ಟಿ ಮಂಜು ಅವ್ರು ಮಾತಾಡಿ.
ಸರ್ ಹಿಂಗಾದ್ರೆ ಮಾತಾಡಕಾಯ್ತದ
ಅಧ್ಯಕ್ಷರೇ,
ಏನು ಮಾಡಿಲ್ಲ.
ಮಾತಾಡ್ಲಪ್ಪ, don't talk.
P S
ಅದು ಎಂತ ಚರ್ಚೆ ಮಾಡಿ ಟೈಮ್ ವೇಸ್ಟ್ ಮಾಡ್ತೀರಿ.
ನಮ್ ಸರ್ಕಾರ ಬರ್ಬೇಕಾಗಿತ್ತ ಎಕ್ಸಾಮ್ ನಡ್ಸಕ್ಕೆ?
ಆಯ್ತು,
ನಮ್ ಸರ್ಕಾರ ಬರ್ಬೇಕಾಗಿತ್ತೇನ್ರಿ ಎಕ್ಸಾಮ್ ನಡ್ಸಕ್ಕೆ?
ಮಾತಾಡಿ
ನಿಮ್ಗೆ ಚೆನ್ನಾಗ್ ಗೊತ್ತಿದೆ ಅಶ್ವಥ್ ನಾರಾಯಣ ಅವರೇ, ಯಾರ್ಯಾರು ಎಷ್ಟು ಯಾವ ರ್ಯಾಂಕ್ ಬಂತು, ಏಟ್ ರ್ಯಾಂಕ್ ಯಾರಿಗ್ ಬಂದಿತ್ತು, ಇವಾಗ ಏನಾಯ್ತು ಹೇಳಿ.
ಮಾತಾಡಕ್ಕೆ ಹೆಂಗಾಯ್ತದಣ್ಣ? ಕೊಡ್ತಾವ್ರ ಕೊಡ್ತಾವ್ರ ಇವ್ರು.
ಪಿ ಎಸ್ I ಹಗರಣದಲ್ಲಿ ಎಂಟನೇ
ಮಾಡಿ ಜೈಲ್ಗೆ ಹಾಕ್ತೇನೆ, ಜೈಲ್ಗೆ ಹಾಕ್ತೇನೆ.
ಏ
ರ್ಯಾಂಕ್ ಯಾರಿಗ್ ಬಂದಿತ್ತು ಅವಾಗ?
ಮಾತಾಡಿ ಅಪ್ಪ.
ಸೆಕೆಂಡ್ ರ್ಯಾಂಕ್ ಯಾರಿಗ್ ಬಂದಿತ್ತು? ಯಾರು ಫೋನ್ ಮಾಡಿದ್ದು? ಯಾವ ಅಧಿಕಾರಿಗಳು ಒಳಗೋದ್ರು?
ಈ ನರೇಗಾವನ್ನ
ಯಾಕೆ ಚರ್ಚೆ ಮಾಡಿ ಟೈಮ್ ವೇಸ್ಟ್
ನೀವೇ
ನರೇಗಾ ರಾಮ್ಜಿ
ಮಾಡ್ತೀರಿ ಈಗ?
ನೀವೇ ಹೇಳಿದ್ರಿ ನಮ್ಮ ಸರ್ಕಾರ ಒಂದು I P S ಆಫೀಸರ್ಗೆ ಹಾಕಿದಾರೆ ಅಂತ ನೀವೇ
ಮಂಡನೆ ಯಾಕೆ ಮುಖ್ಯಮಂತ್ರಿ ಕುರ್ಚಿ ಉಳಿಸ್ಲಿಕ್ಕ?
ಅಲ್ಲ ಪ್ರಿಯಾಂಕ್ ಅವರೇ, ನಿಮ್ಗೆ N R G
ಹೇಳಿಲ್ವಾ? You thought evidence
ಮುಖ್ಯಮಂತ್ರಿಗಳ ಕುರ್ಚಿ ಉಳಿಸ್ಲಿಕ್ಕ?
ಚರ್ಚೆ ಮಾಡ್ಬೇಕಾ ಬೇಡವಾ?
ಹೇಳಿ.
ಎನ್ ಆರ್ ಜಿ ಚರ್ಚೆ ಮಾಡ್ಬೇಕಾ ಬೇಡವಾ?
ಇಲ್ಲ, ಅವ್ರು ಹೇಳಿದ್ರಲ್ಲ, ಏನ್ ನೀವು ಏನ್ ದಾಖಲೆ ಅಂತ.
ಅವ್ರು ತುಂಬಾ ಹೇಳ್ತಾರೆ, ಅವರು ನಾವ್ ಹೇಳ್ದ ಕೇಳಿ ಇರ್ಲಿಕ್ಕಲ್ಲ.
ನಾವು ಕೊಟ್ಟಿರೋದೆಲ್ಲಾನು ತನಿಖೆ ಆಗಿದೆ,
ಮುಖ್ಯಮಂತ್ರಿಗಳ ಕುರ್ಚಿ ಉಳಿಸ್ಕೊಳ್ಳಿಕ್ಕ ಈ
ನಿಮ್ಗೆ ಎನ್ ಆರ್ ಜಿ ಚರ್ಚೆ ಬೇಕಾ ಬೇಡವಾ?
ಪ್ರೂವ್ ಆಗಿದೆ, ಮಾತಾಡ್ಲಿ ಇವರು.
ನರೇಗಾ ರಾಮ್ಜಿ ಚರ್ಚೆ?
ಎನ್ ಆರ್ ಜಿ ಚರ್ಚೆ ಬೇಕಾ ಬೇಡವಾ?
ದಾಖಲೆ ತೋರ್ಸು.
ಎನ್ ಆರ್ ಜಿ ಚರ್ಚೆ ಬೇಕಂತ ಹೇಳಿದ್ರೆ ಇದ್ರಲ್ಲಿ ನೀವು
ಸರ್
ಇಲ್ಲ ಅಧ್ಯಕ್ಷರೇ, ಹೋದ್ ಬಾರಿ ತಾವು ಇದ್ರಿ.
ಚರ್ಚೆ ಮಾಡ್ಲಿಕ್ಕೆ ಕೊಡ್ಬೇಡಿ. ಅವ್ರು ಏನ್ ಕೂಡ ಮಾತಾಡ್ತಾರೆ, ನೀವ್ ಯಾಕೆ ಅದಕ್ಕೆ ಉತ್ತರ ಕೊಡ್ಬೇಕು?
ನಾವು ಏನ್ ನಾವು ಪೇಪರ್ ನಲ್ಲಿ ಓದಿಕ್ಕೆ ಎರಡ್ ಸರಿ ಸಿ
ಸಭಾಧ್ಯಕ್ಷರೇ,
ಅದನ್ನ ನಾನು ಕೇಳುದು ನೋಡಿ.
I D notice ಕೊಟ್ರು ನನ್ಗೆ,
ಸಭಾಧ್ಯಕ್ಷರೇ,
ಇನ್ನು ಒಂದೂವರೆ ದಿವಸ ಮಾತ್ರ ಇರುದು ಮಿನಿಸ್ಟರ್ ನೋಡಿ, ಇನ್ನು ಒಂದೂವರೆ ದಿವಸ
ಸಿ I ಡಿಗೆ ತನಿಖೆ ಕರೆಸಿದ್ರು ನನಗೆ, ಮರ್ತೋಗ್ಬಿಟ್ರಾ?
ಸಭಾಧ್ಯಕ್ಷರೇ,
ಮಾತ್ರ ಇದೆ. ನಿಮ್ಗೆ ಎನ್ ಆರ್ ಜಿ ಚರ್ಚೆ ಮಾಡ್ಬೇಕಾ ಬೇಡವಾ?
ಮಾನ್ಯ ಸಭಾಧ್ಯಕ್ಷರೇ,
ಮಾಡ್ಬೇಕಿದ್ರೆ ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಮಾಡ್ರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ,
ಸರ್
ಇಲ್ಲಿ ನೋಡಿ, ಇದಕ್ಕೆ ದಾಖಲೆ ಇದೆ, ನನಗೆ ಮಾತಾಡಕ್ ಕೊಡಿ,
ಮಾತಾಡಿ. ಒಂದ್ ಸೆಕೆಂಡ್, ಐದು ನಿಮಿಷ ಮುಗಿಸಿ.
ಮನೆ ಅಧ್ಯಕ್ಷರೇ, ಅಣ್ಣ
ಮಾತಾಡಕ್ ನನಗೆ ದಾಖಲೆ ಕೊಡ್ತೀನಿ ಕೊಡಿ. ಸಭಾಧ್ಯಕ್ಷರೇ,
ಅಧ್ಯಕ್ಷರ ಸಂಪೂರ್ಣ ವಿಚಾರವನ್ನ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅಣ್ಣವರು ಎಳೆ ಎಳೆಯಾಗಿ
ಸಭಾಧ್ಯಕ್ಷರೇ, ಇಲ್ಲಿ ನೋಡಿ,
ಅಶೋಕ್ ಅವರೇ,
ಬಿಚ್ಚಿಟ್ಟಿದ್ದಾರೆ ಸರ್. ಮುನಿರತ್ನ
ನನಗೆ ಮಾತಾಡಕ್ ಅವಕಾಶ ಕೊಡಿ,
ಏ ಇವ್ರಿಗೆ ಹೇಳಿಬಿಡಿಯಪ್ಪ ಅಂತ ಹೇಳಿ.
ನೆಕ್ಸ್ಟ್ ಮಾತಾಡೋಣ ಬಿಡಿ ಸರ್.
ನೀವು ಮಾತಾಡಕ್ ಅವಕಾಶ ಕೊಡಿ, ದಾಖಲೆ ಕೊಡ್ತೀನಿ ಕೊಡಿ, ದಾಖಲೆ ಕೊಡ್ತೀನಿ ಕೊಡಿ.
ಇಲ್ಲ ಇಲ್ಲ, ನಾಳೆ ಟುಮಾರೋ ಆಯ್ತು. ಅವರ ಕೆಸಲ್ಲಿ ಕೊಡಿ, ಆಫೀಸಲ್ಲಿ ಕೊಡಿ, ಕೂತ್ಕೊಳ್ಳಿ, ಮಾತಾಡಿ.
ದಾಖಲೆ ಕೊಟ್ಟಿಲ್ಲ ಅಂದ್ರೆ ಕೇಳಿ ಸಭಾಧ್ಯಕ್ಷರೇ,
ಏ ಮುನಿರತ್ನಣ್ಣ, ಒಂಚೂರು ಕಂಪ್ಲೀಟ್ ಮಾಡ್ತಿದ್ದಾರೆ ಅಣ್ಣ.
ಒಂದ್ ನಿಮಿಷ. ನಿಮಗೆ ಸಿ ಎಂ ಸೆವೆನ್ ನಾನು ದಾಖಲೆ ಕೊಟ್ಟಿಲ್ಲ ಅಂದ್ರೆ ಈ ಸದನದಲ್ಲೇ ನಾನು ಪ್ರವೇಶ ಮಾಡಲ್ಲ.
ರೇ
ಆಯ್ತು ಆಯ್ತು, ಮತ್ತೆ ಈಗ ಕೂತ್ಕೊಳ್ಳಿ ಈಗ.
ನಾನು ಕೊಡ್ತೀನಿ, ಈ ಸದನದಲ್ಲಿ ನಾನು ಪ್ರವೇಶ ಮಾಡಲ್ಲ.
ಆಯ್ತು, ಕೂತ್ಕೊಳ್ಳಿ.
ನಾನು ದಾಖಲೆ ಕೊಡ್ತೇನೆ,
ಇನ್ನು ಉತ್ತರ ಕೊಡ್ಲಿಕ್ಕಿದೆ, ಕ್ಲಾರಿಫಿಕೇಶನ್ ಈಗಾಗಲೇ ಚರ್ಚೆ.
ನಾನು ದಾಖಲೆ ಕೊಡ್ತೇನೆ.
ರೇ
ಮುನಿರತ್ನ ಅವ್ರೆ,
ನನಗ್ ಕೊಡಿ ಮಾತಾಡಕ್ಕೆ.
ಜೆಡಿಎಸ್ ನವ್ರದ್ದು ಇಷ್ಟೇ ಹಣೆ ಬರ.
ಸರಿ, ನಾನು ಇವತ್ತು ನಾನು
ಪ್ರತಿಪಕ್ಷ ನಾಯಕರೇ, ಹೇಳ್ಬಿಡಿ ಅವ್ರಿಗೆ, let him keep quiet.
JDS ಇದೆ ಅವಕಾಶ.
ಎಷ್ಟು ಮಂಜು?
ಹೀಗೆ ನೋಡಿ, ಈಗ ತಯಾರಾಗಿ ಬರ್ಬೇಕು.
ಹೇಳಿ. ಯಾರು
ನೋಡಿ, ಇವ್ರು ತಯಾರಾಗಿ ಬರ್ಬೇಕು.
ಪ್ರಿಯಾಂಕ್ ಅವರೇ,
ಕೊಡ್ತಿರೋ
ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ.
ನಿಮ್ಗೆ ಕೊಟ್ಟಿಲ್ಲ ನಾವು. ನಿಮ್ಮ ಮೇಲೆ ನಂಬಿಕೆ ಇರಲಿಲ್ಲ ನಮ್ಗೆ, ಅದಕ್ಕೆ ನಿಮ್ಗೆ ಕೊಟ್ಟಿರ್ಲಿಲ್ಲ.
ನಿಮಗ್ ಕರ್ದಿ ಸಿ I D ಯಾಕೆ?
ಪ್ರಿಯಾಂಕ್ ಅವರೇ. ಅಶ್ವಥ್.
ದಾಖಲೆ ಕೊಡಿ ಅಂತ ಕೇಳಿದ್ರು ನೀವು ಹೋಗ್ಲೇ ಇಲ್ಲ.
ಬೇ ಅವ್ರು ಬೇಕು ಬೇಕಂದ್ರೆ ಡಿಸ್ಟರ್ಬ್ ಮಾಡ್ತಾರೆ, ನೀವು ಯಾಕೆ ಅವ್ರಿಗೆ ಬಲಿ ಆಗ್ತೀರಿ?
ನೀವು ದಾಖಲೆನೇ ಕೊಡ್ಲಿಲ್ವಲ್ಲ?
ಗೊತ್ತಿದ್ಯಾ?
ನೀವು ಕೊಡ್ಲೇ ಇಲ್ವಲ್ಲ?
ಇದೇ ಸದನದಲ್ಲಿ ಅಶೋಕ್ ಅಣ್ಣ ಅವ್ರು ಹೆಂಗ್ ಓದ್ತಾ ಇದ್ರು ಓದಿದ್ಕೆ ನಿಮ್ಗೆ ನಿಮ್ಮ ಅವಾಗಿನ ಇಲಾಖೆನಲ್ಲಿ ಸಾಮಾನ್ಯ ಪ್ರಜ್ಞೆ ಕೂಡ ಇರಲಿಲ್ಲ, ಕಾಮನ್ ಸೆನ್ಸ್ ಇರ್ಲಿಲ್ಲ. ಅದಕ್ಕೆ ನೀವು ಕರೆದಿದ್ದು ನಿಮ್ಗೆ ನೆನಪಿದ್ಯಾ ನಿಮ್ಗೆ? ಅಧ್ಯಕ್ಷರೇ, ಇದೇ ಸದನದಲ್ಲಿ ಓದಿದ್ಕೆ ಈ ಮಾಹಿತಿ ಎಲ್ಲಿಂದ
ಏನ್ ಮಾತಾಡ್ತೀರಿ ನೀವು?
ಅಲ್ಲ, ಅವರು ನಲವತ್ತು ಶೇಕಡ ನಲವತ್ತು ಪರ್ಸೆಂಟ್ ಅಂತೇಳಿ
ಬರ್ತಿದೆ ಅಂತ ಅಷ್ಟು ಚೆನ್ನಾಗಿತ್ತು ನಿಮ್ಮ ಇಂಟೆಲಿಜೆನ್ಸ್ ಅವಾಗ ನಿಮ್ದು.
ಮಾಹಿತಿ ಕೊಡ್ರಿ, ಮಾಹಿತಿ ಕೊಡ್ರಿ ಅಂದ್ರೆ
ಇಲ್ಲಿ
ಪತ್ರಿಕಾಗೋಷ್ಠಿ ಮಾಡಿ
ಸಿಕ್ಕಿದೆ ಅಂತ ಕರ್ಸಿದ್ರಿ.
ಮಾಹಿತಿ ಕೊಡಿ ಅಂದ್ರೆ ಓಡೋದ್ರಿ ನೀವು.
ಕಾಮನ್ ಸೆನ್ಸ್ ಇಲ್ಲ ಅಂತ
ಏ ದಾಖಲೆ ಕೊಡಿ ಅಂತ ಹೇಳಿದ್ರೆ ಮಾಧ್ಯಮದಲ್ಲಿ
ಏನ್ ಮಾತಾಡ್ತೀಯಣ್ಣ?
ಕೊಡ್ರಿ.
ಸುಮ್ಮನೆ ನಮಗೆ ನಾವೇ ಮಾತಾಡ್ಕೋಬೇಕಷ್ಟೇ. ಮಾತಾಡೋದು ವಿಚಾರ ಗೊತ್ತಾಗಬೇಕಲ್ವಾ?
ಯಾಕೆ ಟೈಮ್ ನೀವು ಯಾಕೆ ಟೈಮ್ ಚೇಂಜ್ ಮಾಡ್ತೀರ ಅವ್ರೆ?
ಸದನಕ್ಕೆ ಕೊಡ್ಬೋದಾ?
ಪ್ರಿಯಾಂಕ್ ಅವರೇ, ಅವ್ರಿಗೆ ಯಾಕಾದ್ರೂ ಇಂಟ್ರೆಸ್ಟ್ ಕಡಿಮೆ ಇರ್ಬೋದು, ನೀವ್ ಯಾಕೆ ಈ ರೀತಿ ಮಾಡ್ತೀರಿ?
ಪ್ರೊಸೀಜರ್ ಪ್ರಕಾರ ಮಾಡಿ.
ಮಂಜು ಅವ್ರು ಮಾತಾಡಿ.
ಮಂಜು, ನಿನ್ಗೆ ಅವಕಾಶ ಕೊಡಲ್ಲ ಬಿಡೋ ಇವ್ರು ಮಾತಾಡಕ್ಕೆ.
ಆಯ್ತು, let him talk. ನೀವೇ ಮಾತಾಡ್ತದ.
ಆಗಲ್ಲ, ಲೋಕಾಯುಕ್ತಕ್ಕೆ ಹೋಗ್ಬೇಕು ಸರ್ಕಾರ.
ಅಧ್ಯಕ್ಷರೇ, ಈ ಅಬ್ಕಾರಿ ಚರ್ಚೆನೇ ಇಷ್ಟು ಜಗಳನೇ ಆಗೋದು, ಬಿಟ್ಬಿಡಿ ಇದನ್ನ.
ಇಷ್ಟೊತ್ತಿಗೆ ಮಾತೇ ಮುಗ್ದೋಗ್ತಾ ಇತ್ತು.
ಬೇರೆ ಸಬ್ಜೆಕ್ಟ್ ತಗೊಳ್ಳಿ.
ಸುಮ್ನೆ ಟೈಮ್ ದಂಡ ಮಾಡ್ತಾ ಇದ್ದೀರಾ. ಎಲ್ಲರಿಗೂ ಅವಕಾಶ.
ಅಣ್ಣ.